ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನಾವು ಶ್ರೀರಾಮಸೇನೆ ಯಾದಗಿರಿ ಜಿಲ್ಲಾ ಘಟಕ ವತಿಯಿಂದ.
ನೀವು ಏನು ಪೋಸ್ಟ್?
ಶಶಾಂಕ್ ನಾಯಕ್ ಅಂತೇಳಿ ಜಿಲ್ಲಾಧ್ಯಕ್ಷರು. ಇವತ್ತಿನ ಮನವಿ ಪ್ರತಿಭಟನಾ ಮೂಲಕ ಮನವಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಸಲ್ಲಿಸ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಇದೇನು ಬಹಳ ದೊಡ್ಡ ಭ್ರಷ್ಟ ಹಗರಣ ನಡೆದಿದೆ. ಬಡವರ ನಿಗಮ, ವಾಲ್ಮೀಕಿ ನಿಗಮ, ಅಂಬೇಡ್ಕರ್ ನಿಗಮ, ಬೋವಿ ನಿಗಮ ಅಂತೇಳಿ ಬಡವರ ಕಲ್ಯಾಣಕ್ಕಾಗಿ ಇಟ್ಟಿರುವ ಹಣ, ಇಂಥದ್ರಲ್ಲಿ ಅವರು ಸರ್ಕಾರದವರೇ ಇದರಲ್ಲಿ ಭ್ರಷ್ಟತೆ ಮಾಡಿ ಸರ್ಕಾರ ಹಣ ಲಪ್ಟಾಯಿಸಿ ಇವತ್ತು ಈ ಹಗರಣ ಬೆಳಕಿಗೆ ಬಂದದ. ಬಂದ ಸಲುವಾಗಿ ಇದರಲ್ಲಿ ಭಾಗಿಯಾಗಿರೋ ಶಾಸಕರು ಒಬ್ಬರು ಮಾಜಿ ಸಚಿವರು ಜೈಲಿಗೆ ಹೋದರೆ ಇನ್ನೊಬ್ಬರು ಶಾಸಕರಿದ್ದಾರೆ. ಅವರು ಎಸ್ಟಿ ರಿಸರ್ವೇಷನ್ ಒಳಗೆ ಗೆದ್ದು ಶಾಸಕರಾದಂಥವ್ರು, ಅಂಥವರೇ ಎಸ್ಟಿ ಹಗರಣ ಮಾಡಿ ಬಡವರ ಹಣ ಲಪ್ಟಾಯಿಸಿ ಇವತ್ತು ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಭ್ರಷ್ಟ ಸರ್ಕಾರ ತೊಲಗಬೇಕು. ಅವ್ರನ್ನ ಇಮಿಡಿಯೇಟಾಗಿ ಶಾಸಕ ಸ್ಥಾನದಿಂದ, ನಿಗಮದ ಸ್ಥಾನದಿಂದ ವಜಾ ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕು. ಈ ಪ್ರಕರಣ ಇಲ್ಲಿಗೆ ಮುಗಿಯೋದಿಲ್ಲ. ಇವತ್ತು ಶ್ರೀರಾಮಸೇನೆ ರಾಜ್ಯಾದ್ಯಂತ ಇದು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ರಾಜ್ಯಾದ್ಯಂತ ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ಪ್ರತಿಭಟನೆ ಇನ್ನೂ ಮುಂದುವರಿಯುತ್ತೆ. ಇವರೇನ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ದೆ ಇದನ್ನು ಹಿಂಗೆ ಮುಂದುವರಿಸಿದ್ದಲ್ಲಿ, ಬಡವರ ಹಣ ವಾಪಸ್ ಮತ್ತೆ ನಿಗಮಕ್ಕೆ ವಾಪಸ್ ಬರದೇ ಇದ್ದಲ್ಲಿ ಅದನ್ನು ಇವರು ನಾವು ಮುಂದಿನ ಹೊರತು ಮೊನ್ನೆ ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ. ಕರ್ನಾಟಕ ಬಂದ್ ಕೊಡಬೇಕಾಗತ್ತಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದ್ದೀವಿ ಅಂತೇಳಿ ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಭ್ರಷ್ಟ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ,
ನ್ಯಾಯ ಬೇಕು. ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಅವ್ಯವಹಾರ ಮಾಡ್ಯಾರ, ಅವ್ರಿಗೆಲ್ಲ ಕಠಿಣ ಶಿಕ್ಷೆ ಆಗ್ಬೇಕು. ಇದೊಂದು ಮಾದರಿ ಆಗಬೇಕಂತೇಳಿ ನಾವು ರಾಜ್ಯಪಾಲರಿಗೆ ಕೇಳ್ಕೊತೀವಿ. ಇದರಲ್ಲಿ ಸ್ಪೆಷಲಿ ಈ ಭಾಗದ ಇದ್ರೊಳಗೆ ಎಸ್ಟಿ ರಿಸರ್ವೇಷನಲ್ಲಿ ಗೆದ್ದಿರೋ ಇಬ್ಬರು ಶಾಸಕರಿದ್ದಾರೆ. ನಾಗೇಂದ್ರ ಅಂತೇಳಿ ಬಳ್ಳಾರಿ ಶಾಸಕರು ಮತ್ತು ರಾಯಚೂರು ರೂರಲ್ ಶಾಸಕರು ದದ್ದಲ್ ಬಸನಗೌಡ ಅಂತ. ಅವರು ಇದೇ ಎಸ್ಟಿ ಜನಾಂಗದಿಂದ ಬಂದು ಎಸ್ಟಿ ಜನಾಂಗದಲ್ಲಿ ರಿಸರ್ವೇಷನಲ್ಲಿ ಗೆದ್ದು ಶಾಸಕರಾಗಿ ಅದೇ ನಿಗಮದಲ್ಲಿ, ಎಸ್ಟಿ ನಿಗಮದಲ್ಲಿ ಬಡವರ ಹಣ ತಿಂದು ಜಗ್ಗಿರ್ತಾರೆ. ಅದು ದಿನಾ ಪ್ರಸಾರ ಆಗ್ತದೆ. ಇವತ್ತೇನು ಸೆಂಟ್ರಲಿಂದ ಇಡಿ ಇನ್ವಾಲ್ವ್ ಆಗಿ ನಾಗೇಂದ್ರ ಅವರು ಅರೆಸ್ಟ್ ಆದರು. ಆದರೆ ಇನ್ನು ದದ್ದಲ್ ಬಸನಗೌಡ ಅವರು ಇನ್ನೂ ಹಂಗೆ ಆರಾಮಾಗಿ ತಿರುಗಾಡ್ತಾ ಇದ್ದಾರೆ. ಹಾಗಾಗಿ ಈ ತನಿಖೆನ ಸಿಬಿಐಗೆ ವಹಿಸಿ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕಂತೇಳಿ ನಮ್ಮದೊಂದು ಮನವಿ.